Hi hello friends, welcome back to Asha Manju vlogs. Friends, ಇವತ್ತು ಬುಧವಾರದ ವ್ಲಾಗ್ ಆಗಿರುತ್ತೆ. ಫ್ರೆಂಡ್ಸ್, ಏನಂದರೆ ಬುಧವಾರ ನಾನು ಡೈಲಿ ಗಣೇಶ ಪೂಜೆ ಮಾಡ್ತೀನಿ. ಕಾರಣ ಏನಂದರೆ, ಯಾರ ಮನೇಲಿ ಗಂಡ ಹೆಂಡತಿಗೆ ತುಂಬ ಜಗಳ ಆಗ್ತಾ ಇರುತ್ತೆ, ಮನೇಲಿ ನೆಮ್ಮದಿ ಇರಲ್ಲ, ತುಂಬ ಕಿರಿಕಿರಿ ಅನ್ನಿಸ್ತಾ ಇರುತ್ತೆ, ಆ ಥರ ಇರೋರಿಗೆಲ್ಲ ನನಗೊಂದು ಪರಿಹಾರ ಹೇಳಿದ್ದಾರೆ. ಆ ಪರಿಹಾರನ ನಾನು ಸತತ ಒಂದು 5-6 ವಾರದಿಂದ ಮಾಡ್ಕೊಂಡು ಬರ್ತಾಯಿದ್ದೀನಿ. ನೋಡಿ, ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮಾಡಿ ಮುಗಿಸಿ ಸ್ನಾನ ಮಾಡಿ ಗಣೇಶಂದು ವೈಟ್ ವಿಗ್ರಹ ಇರಬೇಕು. ನನಗೆ ಪ್ಯೂರ್ ವೈಟ್ ಸಿಗಲಿಲ್ಲ, ಆ ಕಾರಣಕ್ಕೆ ನಾನು ವೈಟ್ ಆ್ಯಂಡ್ ಆರೆಂಜ್ ತೊಗೊಂಡಿದ್ದೀನಿ. ಪ್ಯೂರ್ ವೈಟ್ ವಿಗ್ರಹನ ಇಟ್ಕೊಂಡು ಆ ವಿಗ್ರಹಕ್ಕೆ ಫಸ್ಟು ನೀರಲ್ಲಿ ನೀಟಾಗಿ ವಾಶ್ ಮಾಡಿ ತೊಗೊಂಡು ಬಂದಿದ್ದೀನಿ. ವಾಶಕ್ಕೆ ತೊಗೊಂಬಂದಮೇಲೆ ಮತ್ತೆ ಬಟ್ಟೆಯಲ್ಲಿ ಅಥವಾ ಟಿಶ್ಯೂ ಅಲ್ಲಿ ವಾಶ್ ಮಾಡಿಸ್ಕೊಂಡು ನಂತರ ನೋಡಿ ಹೀಗೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಕೊಬ್ಬರಿ ಎಣ್ಣೆಯಲ್ಲಿ ಪೂರ್ತಿ ಲೇಪನ ಮಾಡ್ಕೋಬೇಕು. ಗಣೇಶ ಏನಿದೆ ಆ ವಿಗ್ರಹ ಪೂರ್ತಿ ಕೊಬ್ಬರಿ ಎಣ್ಣೆಯಲ್ಲಿ ಮಾಡಬೇಕು. ನಂತರ ನೋಡಿ ಅರಿಶಿನ ತಗೊಂಡು ಅರಿಶಿಣಕ್ಕೆ ಗಣೇಶನ ವಿಗ್ರಹ ಏನಿದೆ ನಾವೇನು ಕೊಬ್ಬರಿ ಎಣ್ಣೆ ಹಾಕಿದ್ವಿ ಅದಕ್ಕೇ ಪೂರ್ತಿ ಅರಿಶಿನ ಮೆತ್ತಬೇಕು. ಅರಿಶಿನ ಪೂರ್ತಿ ಎಲ್ಲ ಫುಲ್ ಯೆಲ್ಲೋ ಕಲರ್ ಆಗಿಬಿಡ್ಬೇಕದು. ಆ ಥರ ಮಾಡಿ ನಂತರ ಅದಕ್ಕೇ ಹಣೆಗೆ, ಕೈಗೆ, ಕಾಲಿಗೆ, ಸೊಂಡ್ಲಿಗೆ ಎಲ್ಲದಕ್ಕೂ ಕುಂಕುಮನ ಇಡಬೇಕು. ನಂತರ ಇವತ್ತು ಏನು ಪೂಜೆ ಮಾಡ್ತಾಯಿದ್ದೀವಿ ಇದೆಲ್ಲ ಮಾಡಿದ್ದೆಲ್ಲ ಆದಮೇಲೆ ಪೂಜೆ ಮಾಡೋ ಟೈಮಲ್ಲಿ ನೀವು ಉಪವಾಸ ಇರಬೇಕಂತೆಲ್ಲ ಏನಿಲ್ಲ, ಬಟ್ಟು ಹೆಸರಿನ ಕಾಳಿನ ಪಲ್ಯ ಆಗಲಿ ಸಾಂಬಾರಾಗಲಿ ಏನೇ ಒಂದಾಗಿರಲಿ ಹೆಸರು ಕಾಳಲ್ಲೇ ಮಾಡಿರಬೇಕು. ದೇವರಿಗೆ ನೈವೇದ್ಯ ಸಹ ಇಡಬೇಕು, ಅದು ಕೂಡ ಹೆಸರು ಕಾಳಲ್ಲೇ ನೈವೇದ್ಯ ಮಾಡಿಟ್ಟಿರಬೇಕು. ಇದೇ ರೀತಿ ನೀವು ಮಾಡ್ತಾ ಬಂದರೆ ಇಷ್ಟು ವಾರ ಅಂತ ಏನಿಲ್ಲ, ಇದಕ್ಕೆ ಪ್ರತಿ ವಾರ ನಮ್ಗೆ ಯಾವಾಗ ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಲ್ಲಿ ತನಕನೂ ಮಾಡ್ತಾ ಬಂದರೆ ನಮ್ಮ ಮನೆ ತುಂಬ ಚೇಂಜಸ್ ಆಗುತ್ತೆ. ಯಾಕಂದರೆ ನನಗೆ ಆಲ್ರೆಡಿ ಈ ಥರ ಆಗಿದೆ, ಅದರಿಂದನೇ ನಾನು ಹೇಳ್ತಾ ಇರೋದು. ನಾನು 5-6 ವಾರದಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಈಗ ಎಷ್ಟೋ ನನಗೆ ತುಂಬ ಖುಷಿ ಆಗ್ತಿದೆ, ಮನೆ ತುಂಬ ಎಷ್ಟೋ ಹ್ಯಾಪಿಯಾಗಿದ್ದೀವಿ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಯಾರಿಗೆ ಮನೇಲಿ ತುಂಬ ಪ್ರಾಬ್ಲಮ್ ಇದೆ ಅವರಿಗಂತೂ ತುಂಬ ಒಳ್ಳೆ ಪರಿಹಾರ ಇದು. ಮತ್ತು ಫ್ರೆಂಡ್ಸ್, ನಾರ್ಮಲಾಗಿ ನಾವು ದೇವರಿಗೆ ಹೂವು ಮುಡ್ಸೋದಕ್ಕಿಂತ ಗಣೇಶನಿಗೆ ತುಂಬ ಪ್ರಿಯವಾಗಿರೋದು ಅಂದರೆ ಬಿಳಿ ಎಕ್ಕದ ಹೂವು ಮತ್ತು ಗರ್ಕೆ ಹುಲ್ಲು ಇಷ್ಟನ್ನು ಇಡಬೇಕಾಗುತ್ತೆ. ನನಗೆ ಗರ್ಕೆ ಹುಲ್ಲು ಸಿಗ್ತಾ ಇಲ್ಲ, ಆ ಕಾರಣಕ್ಕೆ ನಾನು ಬಿಳಿ ಎಕ್ಕದ ಹೂವನ್ನು ಮಾತ್ರ ತೊಗೊಂಬಂದು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇದೇ ರೀತಿ ನೀವು ಪೂಜೆ ಮಾಡಿದ್ದೇ ಆದರೆ ಯಾರಿಗೆ ಮನೇಲಿ ದೃಷ್ಟಿ ದೋಷ ಆಗಿರ್ಬೋದು, ಎನಿ ಒನ್ ಎಲ್ಲದಕ್ಕೂ ಒಳ್ಳೆ ಪರಿಹಾರ ಇದು.
ನೀವು ಒಂದು ವಾರ 2 ವಾರ ಮಾಡಿ ನೋಡಿ. ನನಗೆ ಎರಡನೇ ವಾರದಲ್ಲೇ ರಿಸಲ್ಟ್ ಗೊತ್ತಾಗೋಯ್ತು ಹಿಂಗೆ ಏನು ಅಂತ. ನಾನು ಸಿಕ್ಕಾಪಟ್ಟೆ ಕೋಪ ಮಾಡ್ಕೊತಾ ಇದ್ದೆ, ಈಗ ತುಂಬ ಕೂಲಾಗಿ. ಫ್ರೆಂಡ್ಸ್ ನೋಡಿ, ಈ ರೀತಿ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಿಳಿ ಎಕ್ಕದ ಹೂವನ್ನು ಇಟ್ಟು ನಂತರ ನಾರ್ಮಲ್ ಹೂವನ್ನು ಶಾಮಂತಿಗೆ ಕಲರ್ ಇಟ್ಟು, ಯಾವುದೇ ಕಲರ್ ಆಗಿರ್ಬೋದು ಪರವಾಗಿಲ್ಲ, ಈ ಥರ ಇಟ್ಟು ಅರಿಶಿಣದಲ್ಲಿ ಅರ್ಚನೆ ಮಾಡಬೇಕು. ನಾವು ಪೂಜಾರಿನ ಕರೆಸಿ ಎಲ್ಲ ಅರ್ಚನೆ ಮಾಡಿಸಿ ಎಲ್ಲ ಹೋಮ ಎಲ್ಲ ಮಾಡಿಸ್ಬೇಕು ಅನ್ನೋ ರೀತಿ ಏನಿಲ್ಲ. ಇದಕ್ಕೆ ಒಂದು ಮಂತ್ರ ಇದೆ, ಅದೇನಂತ ಹೇಳಿ ನಾನೀಗ ಅಪ್ಲೋಡ್ ಮಾಡ್ತೀನಿ ನೋಡಿ. ಅದನ್ನು ನೀವು ಮಾಡ್ತಾ ಬಂದರೆ ನೋಡಿ ಫ್ರೆಂಡ್ಸ್, ಇದೇ ಮಂತ್ರನೇ ಹೇಳ್ಬೇಕಾಗಿರೋದು. ಇದು ಲಿರಿಕ್ಸು ಹಾಗೆ ಬರ್ತಾ ಇರುತ್ತೆ ಫ್ರೆಂಡ್ಸ್, ಮೊಬೈಲಲ್ಲಿ ನೋಡಿಕೊಂಡೆ ನಾವು ಅರ್ಚನೆ ಮಾಡ್ಕೊಬೋದು. ನೋಡಿ, ಹಿಂಗೆ ಒಂದೊಂದು ಚಿಟಿಕೆನೇ ಅರಿಶಿಣ ಹಾಕ್ಕೊಳ್ತಾ ಅರ್ಚನೆ ಮಾಡ್ತಾ ಬರಬೇಕು. ನಂತರ ಹೀಗೆ ಊದ್ಕಡ್ಡಿಯಿಂದ ಕರ್ಪೂರದಿಂದ ಯಾವ ರೀತಿ ನಾವು ಪೂಜೆ ಮಾಡೋಕ್ಕೆ ಅನುಕೂಲತೆ ಇದೆಯೋ ಆ ರೀತಿ ಪೂಜೆ ಮಾಡ್ತಾ ಬರಬೇಕು. ಉಪವಾಸ ಸತ್ಯಾಗ್ರಹ ಮಾಡಬೇಕು ಆ ರೀತಿ ಎಲ್ಲ ಏನಿಲ್ಲ. ನೀವು ಇಷ್ಟು ಮಾಡ್ತಾ ಬಂದರೆ ಸಾಕು, ಜೀವನದಲ್ಲಿ ಎಷ್ಟೋ ಸಕ್ಸಸ್ ಕಾಣ್ತೀರಾ. ಯಾವುದೇ ಪೂಜೆಯಲ್ಲಾದ್ರೂ ಫಸ್ಟು ವಿನಾಯಕನಿಗೆ ಪೂಜೆ ಫಸ್ಟ್ ಮಾಡೋದು, ವಿನಾಯಕನ ಪೂಜೆ ನಂತರನೇ ಬೇರೆ ದೇವರೆಲ್ಲರದ್ದು ಪೂಜೆ ಮಾಡೋದು. ಹಾಗೆಯೇ ಫಸ್ಟು ನಾವು ಅವರೊಬ್ಬರನ್ನ ನಂಬಿದ್ರೆ ಸಾಕು, ಜೀವನದಲ್ಲಿ ಎಷ್ಟೋ ಸಕ್ಸಸ್ ಕಾಣ್ಬೋದು ಫ್ರೆಂಡ್ಸ್. ನೋಡಿ, ಇದು ಲಾಸ್ಟ್ ವೀಕ್ ಮಾಡಿರೋ ಪೂಜೆ. ನಾನು ಹಳೆ ವಿಡಿಯೋದಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ನೀವು ಇದೇ ರೀತಿ ಮಾಡಿ ಒಳ್ಳೆಯದಾಗ.
ಪ್ರಥಮ ಪೂಜೆಗೊಪ್ಪಿದ ಪ್ರಳಯ ರುದ್ರ ಪಶುಪತಿ ಬಾಲದೈವಲೋಕಕ್ಕೆ ಸಂಕಷ್ಟ.